ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೈಕಾಲಜಿಕಲಿ NarendraModi ಅವರನ್ನ ಡಿಸ್ಟ್ರಾಯ್ ಮಾಡಿಬಿಟ್ವಿ. NarendraModi ಅವರ 56 ಇಂಚಿನ ಎದೆ ಕುಗ್ಗಿ ಹೋಗಿದೆ. NarendraModi ಅವರ ಆತ್ಮವಿಶ್ವಾಸ ಹೊರಟು ಹೋಗಿದೆ. NarendraModi ನನ್ನೆದುರಿಗೆ ಬಂದರೆ ಗಡಗಡ ಗಡಗಡ ನಡಕ್ತಾರೆ. ಕೇವಲ 240 ಸೀಟ್ ಬಂದಿದ್ದಾವೆ, ಸರ್ಕಾರವನ್ನು ಹೇಗೆ ನಡೆಸ್ತಾರೆ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ. ಸರ್ಕಾರ ಯಾವಾಗ ಬೇಕಾದರೂ ಬಿದ್ದು ಹೋಗಿ ಬಿಡಬಹುದು. ಹೀಗಾಗಿ ಪುಂಖಾನುಪುಂಖವಾಗಿ ಪುಂಖಾನುಪುಂಖವಾಗಿ ಬಲೂನ್ ಹಾರಿಸ್ತಾ ಇದ್ರು ರಾಹುಲ್ ಗಾಂಧಿ ಅವರು. ಹೋದಲ್ಲೆಲ್ಲ ಇದೇ ಭಾಷಣ. ಏನು ಸರ್ಕಾರ ಬಿದ್ದು ಹೋಗಿದೆ, ಸರ್ಕಾರದಲ್ಲಿ ದಮ್ಮೇ ಇಲ್ಲ, ಆತ್ಮವಿಶ್ವಾಸವೇ ಇಲ್ಲ, ಮನೆ ಹಿಡ್ಕೊಂಡು ಕೂತ್ಬಿಟ್ಟಿದ್ದಾರೆ NarendraModi ಅವರು, ಇನ್ನು ಇವರು ಸರ್ಕಾರ ನಡೆಸೋದಿಲ್ಲ ಅನ್ನುವ ರೀತಿಯಲ್ಲಿ ನರೇಟಿವ್ ಸೃಷ್ಟಿ ಮಾಡಿ ಪ್ರಯತ್ನ ಮಾಡಿದರು ರಾಹುಲ್ ಗಾಂಧಿ ಅವರು. ಆದರೆ ಮೊನ್ನೆ ಬುಧವಾರ NarendraModi ಅವರು ಕೊಟ್ಟಿರುವಂಥ ಆಘಾತ ಇದೆಯಲ್ಲ, ಈ ಆಘಾತವನ್ನು ಇಡೀ ಕಾಂಗ್ರೆಸ್ಸು ಸಹಿಸಿಕೊಳ್ಳಿಕ್ಕಾಗತ್ತಾ ಆಲೋಚನೆಯನ್ನ ಮಾಡಿ. ಈಗಲೇ ಮಾಡಬೇಕಾದ ಅಗತ್ಯ ಇರಲಿಲ್ಲ NarendraModi ಅವರಿಗೆ. 2029ರವರೆಗೂ ಸಮಯ ಇತ್ತು. ಕೇವಲ ಒಂದು 6 ತಿಂಗಳ ಮುಂಚೆ ಇದನ್ನು ತಗೊಂಡಿದ್ರು ಸಾಕಾಗಿತ್ತು ಈ ತೀರ್ಮಾನವನ್ನು. ಆದರೆ 100 ದಿನಗಳ ಒಳಗೆ ಅಂತ ಪದೇ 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 NarendraModi ಹೇಳ್ಕೊಂಬಂದರು. ಇದು ಟ್ರೈಲರು, ಸಿನಿಮಾ ಶುರುವಾಗಿಲ್ಲ ಅಂತ ಇವರು ಚುನಾವಣೆಗಿಂತ ಮುಂಚಿನಿಂದ ಹೇಳ್ಕೊಂಬಂದರು. 100 ದಿನಗಳಲ್ಲಿ ಏನು ಕಡದು ಕಟ್ಟೆ ಹಾಕ್ತಾರೆ ಇವರು ಅಂತ ಎಲ್ಲರೂ ಕಾಯ್ತಾ ಇದ್ರು. ಮೊದಲನೇದಾಗಿ ಹೊಡೆದ್ರು ವಕ್ಫ್ ಬೋರ್ಡ್ನಲ್ಲಿ ತಿದ್ದುಪಡಿ, 44 ತಿದ್ದುಪಡಿಗಳಿಗೆ ಮೊದಲ ಅಧಿವೇಶನದಲ್ಲಿಯೇ ಶ್ರೀಕಾರವನ್ನು ಬರೆದರು NarendraModi. ಅದಾದಮೇಲೆ ಮೊನ್ನೆ ಬುಧವಾರ ಸಚಿವ ಸಂಪುಟದ ಸಭೆಯಲ್ಲಿ OneNationOneElectionಗೆ ಸಚಿವ ಸಂಪುಟದ ಅಂಗೀಕಾರವನ್ನು ಪಡೆತಾರೆ. ಎಂಥ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ರೀ! ಅರ್ಥ ಆದವ್ರಿಗೆ ಅರ್ಥ ಆಗತ್ತೆ, ರಾಜಕಾರಣ ಯಾರಿಗೆ ಗೊತ್ತೋ ಅವ್ರಿಗೆ ಗೊತ್ತಾಗತ್ತೆ. ಸುಲಭದ ಕೆಲಸ ಅಲ್ಲ. ಇಡೀ ದೇಶದಲ್ಲಿರುವ ಎಲ್ಲ ರಾಜ್ಯಗಳನ್ನು ಒಪ್ಪಿಸಬೇಕು, ಎಲ್ಲ ಪಕ್ಷಗಳು ಇದಕ್ಕೆ ಒಪ್ಪಿಕೊಳ್ಬೇಕು, ಸಂಸತ್ತಿನಲ್ಲಿ ಪಾಸಾಗಬೇಕು, ರಾಜ್ಯಸಭೆಯಲ್ಲಿ ಪಾಸಾಗಬೇಕು, ರಾಷ್ಟ್ರಪತಿ ಸಹಿ ಆಗಬೇಕು. ಕೇವಲ ಬಾಯಿ ಮಾತಿನಲ್ಲಿ ಸಾರ್ವಜನಿಕ ಭಾಷಣ ಮಾಡಿದ ಹಾಗೆ ಅಲ್ಲ. ವಾಷಿಂಗ್ಟನ್ ಪ್ರೆಸ್ ಕ್ಲಬ್ಬಲ್ಲಿ ಪತ್ರಕರ್ತರಿಗೆ ಹೊಡೆದು ದಕ್ಕಿಸ್ಕೊಂಡು ಬಂದಂಗಲ್ಲ. ಇದು ವಸ್ತುಸ್ಥಿತಿಯಲ್ಲಿ ವಸ್ತುಶಃ ಕೂತು ಮಾಡಬೇಕಾದಂಥ ಕೆಲಸ, ತಯಾರಿ ಮಾಡಬೇಕಾದಂಥ ಕೆಲಸ, ಸಾಧ್ಯ ಮಾಡಬೇಕಾದಂಥ ಕೆಲಸ. ಯಾರೂ ಅಷ್ಟು ಸುಲಭಕ್ಕೆ ಒಪ್ಪೋದಿಲ್ಲ. ಒಂದು ದೇಶದಲ್ಲಿ ಒಂದೇ ಚುನಾವಣೆ ಅಂದ ತಕ್ಷಣ NarendraModi ಅವರ ಅಲೆ ಇದೆ. ರಾಜ್ಯ ಸರ್ಕಾರಗಳು ಯಾಕೆ ಒಪ್ಕೋಬೇಕು ಅಂತ. ಮೊದಲನೇದಾಗಿ ನಮ್ಮ ದೇಶವನ್ನು ದೇಶ ಅಂತ ಒಪ್ಕೊಳ್ಳಾರ್ದಂಥ ರಾಹುಲ್ ಗಾಂಧಿ ಇರುವಂಥ ದೇಶ ಇದು. ಇದು ರಾಜ್ಯಗಳ ಒಕ್ಕೂಟ ಇದು. ಇದನ್ನು ದೇಶ ಅಂತ ಎಲ್ಲಿಯೂ ಕರೆದೇ ಇಲ್ಲ ಅಲ್ಲ ರೀ. ಅಪ್ಪನ ಅಪ್ಪ ಅಂತ ಕರೀಲಿಕ್ಕೆ, ಅಮ್ಮನ ಅಮ್ಮ ಅಂತ ಕರೀಲಿಕ್ಕೆ ಸಂವಿಧಾನದಲ್ಲಿ ಬರಿಬೇಕಾಗಿಲ್ಲ. ಅಪ್ಪ ಅಮ್ಮ ಅನ್ನೋದು ಇರುವಂಥದ್ದು, ಅದಕ್ಕೆ ಸಂವಿಧಾನದಲ್ಲಿ ಬರೆದಿಲ್ಲ. ಸಂವಿಧಾನದಲ್ಲಿ ಇಂಡಿಯಾ the Bharat ಅಂತ ಬರೆದಿದ್ದಾರೆ, ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಬರೆದಿದ್ದಾರೆ. ಅದರ ಅರ್ಥ ಏನು ಸ್ವಾಮಿ?
ಅದರ ಅರ್ಥ ಏನು? ರಾಹುಲ್ ಗಾಂಧಿಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಹಿಂಗಾಗಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇರಲಿ, ವಿಷಯ ಅದಲ್ಲ. ವಿಷಯ ಒಂದು ದೇಶ ಒಂದು ಚುನಾವಣೆ. ಕಳೆದ ಚುನಾವಣೆಗಿಂತ ಮುಂಚೆ, 2024ರ ಚುನಾವಣೆಗಿಂತ ಮುಂಚೆ NarendraModi ಹಾಕಿದಂಥ ಶ್ರೀಕಾರ ಇದು. ಮಾಜಿ ರಾಷ್ಟ್ರಪತಿ ಕೋವಿಂದ್ ಅವರ ಒಂದು ಸಮಿತಿಯನ್ನು ಮಾಡ್ತಾರೆ. ಏನೋ ಒಂದು ಗಿಮಿಕ್ ಮಾಡಿದ್ದಾರೆ ಅಂತ ವಿಪಕ್ಷಗಳು ತಿರ್ಕೋತವೆ. ಇವೆಲ್ಲ ಸುಲಭ ಸಾಧ್ಯವಲ್ಲ, ದುಸ್ಸಾಹಸ ಇದು, ಆಗಲ್ಲ ಇದು ಅನ್ಕೋತಾರೆ. ಕೋವಿಂದ್ ಅವರು ಸಮಿತಿಯನ್ನು ರಚನೆ ಮಾಡ್ತಾರೆ. ಸಮಿತಿಯನ್ನು ರಚನೆ ಮಾಡಿ ಕಾನೂನು ತಜ್ಞರನ್ನು ಕರೆಸ್ತಾರೆ. ಅದಾದಮೇಲೆ ಚರ್ಚೆಗಳಾಗ್ತವೆ. ಎಲ್ಲ ಪಕ್ಷಗಳಿಗೆ ಆಮಂತ್ರಣವನ್ನು ಕೊಡ್ತಾರೆ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಹಾಗೆ ನೋಡಿದರೆ ವಾಸ್ತವವಾಗಿ ನಿರಂತರವಾಗಿ ಚುನಾವಣೆ ನಡೆಯೋದು ಪಕ್ಷಗಳಿಗೆ ತಲೆನೋವು. ಒಂದ್ಸಲ ನಗರಸಭೆ ಚುನಾವಣೆ ಮಾಡಬೇಕು, ಒಂದು ಸಲ ಜಿಲ್ಲಾ ಪಂಚಾಯತ್ ಚುನಾವಣೆ, ಮತ್ತೊಂದು ಸಲ ವಿಧಾನಮಂಡಲದ ರಾಜ್ಯ ಚುನಾವಣೆ, ವಿಧಾನಸಭಾ ಚುನಾವಣೆ, ಅದಾದಮೇಲೆ ಲೋಕಸಭಾ ಚುನಾವಣೆ. ಇಡೀ ಜೀವಮಾನ ಪೂರ್ತಿ ದುಡ್ಡನ್ನು ಇನ್ವೆಸ್ಟ್ ಮಾಡಿ. ಈಗ ಚುನಾವಣೆ ಅನ್ನುವುದು ಕೇವಲ ಜನರ ಓಲೈಕೆ ಮಾಡುವುದಲ್ಲ, ದುಡ್ಡನ್ನು ಇನ್ವೆಸ್ಟ್ ಮಾಡುವುದು, ಬಂಡವಾಳವನ್ನು ಹೂಡಬೇಕು. ಬಂಡವಾಳ ಎಷ್ಟು ಹೂಡಬೇಕು? ಯಾವುದೋ ಒಂದು ದಂಧೆಗೆ ಹಾಕುವುದಕ್ಕಿಂತ 100 ಪಟ್ಟು ಹೆಚ್ಚು ದುಡ್ಡನ್ನು ಈಗ ಹೊಂದಿಸಬೇಕು ಮತ್ತು ಹಂಚಬೇಕು. ಅಂಥ ಚುನಾವಣಾ ಸ್ಥಿತಿಗೆ ಬಂದು ಕೂತಿದ್ದೇವೆ. ಅತಿ ಹೆಚ್ಚು ಸಮಸ್ಯೆ ಆಗೋದು ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ. ಆದರೆ NarendraModi ಒಬ್ರು ಇದಾರಲ್ರಿ, ಏನ್ರಿ ಮಾಡೋದು? NarendraModi ಒಂದು ಚುನಾವಣೆ ಒಂದು ರಾಷ್ಟ್ರ ಅಂದ ತಕ್ಷಣ ಇಡೀ ದೇಶಾದ್ಯಂತ ಒಂದೇ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ದೇಶಾದ್ಯಂತ NarendraModi ಓಡಾಡ್ತಾರೆ, ಅವರದೇ ಅಲೆ ಸೃಷ್ಟಿಯಾಗಿಬಿಡುತ್ತೆ. ಹೀಗಾಗಿ ಪ್ರಾದೇಶಿಕ ವಿಷಯಗಳು ಹಿಂದುಳಿದು ಬಿಡ್ತಾವೆ, ಪ್ರಾದೇಶಿಕ ಸಮಸ್ಯೆಗಳಿಗೆ ಮುಖ್ಯ ಭೂಮಿಕೆ ದೊರೆಯೋದಿಲ್ಲ. ಹಾಗಂತ ಪ್ರಾದೇಶಿಕ ಪಕ್ಷಗಳು ಪರಿಭಾವಿಸ್ತವೆ. ಆದರೆ ಹಾಗೆ ನೋಡಿದರೆ ರಾಷ್ಟ್ರೀಯ ಪಕ್ಷಗಳ ಆಲೋಚನೆ ಮಾಡಬೇಕಾಗಿದ್ದೇನೆಂದರೆ, ಪ್ರಾದೇಶಿಕ ಸಮಸ್ಯೆಗಳೇ ಬಹಳ ದೊಡ್ಡದಾಗಿ ಬಿಂಬಿತವಾದರೆ ರಾಷ್ಟ್ರೀಯ ವಾಹಿನಿಯಲ್ಲಿರುವಂಥ ವಿಚಾರ ಮತ್ತು NarendraModi ನಗಣ್ಯರಾಗಿಬಿಟ್ರೆ ಏನು ಮಾಡಬೇಕು ಅಂತ. ಹಾಗೆ ನೋಡಿದರೆ NarendraModi ಇಂಥದ್ದೊಂದು ದೊಡ್ಡದಾದಂಥ ಸವಾಲನ್ನು ತೆಗೆದುಕೊಳ್ಳಬೇಕಾದ ಅಗತ್ಯವೇ ಇಲ್ಲ. ಬಹಳ ದೊಡ್ಡದಾದಂಥ ದುಸ್ಸಾಹಸ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ NarendraModi ಮಾಡದೆ ಹೋದರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಆಗಲಾರದಂಥ ಕೆಲಸ ಇದು. ಯಾವುದೇ ಒಂದು ಯೋಜನೆ ಅಥವಾ ಯಾವುದೇ ಇಂಥದ್ದೊಂದು ಮನ್ವಂತರ, ಒಂದು ಪರ್ವ ಬದಲಾಗುವ ಸಂದರ್ಭದಲ್ಲಿ ರಾಷ್ಟ್ರಹಿತವನ್ನು ನೋಡಬೇಕು. ರಾಷ್ಟ್ರವ್ಯಾಪಿ ನಿರಂತರವಾಗಿ ಚುನಾವಣೆ ನಡೆಯುವುದರಿಂದಾಗಿ ಯಾವುದೇ ಅಭಿವೃದ್ಧಿ ಯೋಜನೆಗಳಿಗೆ ತೊಂದರೆ ಆಗೋದಿಲ್ಲ. ಪದೇ ಪದೇ ಚುನಾವಣೆ ಆಗುವ ಸಂದರ್ಭದಲ್ಲಿ ಚುನಾವಣಾ ನೀತಿ ಸಂಹಿತೆ ಅಂತಾರೆ. ನೀತಿ ಸಂಹಿತೆ ಅಂದ ತಕ್ಷಣ ಯಾವುದೇ ಅಧಿಕಾರಿಗಳು ಕೆಲಸಕ್ಕೆ ಸಿಗೋದಿಲ್ಲ. ಯಾಕಂದರೆ ಚುನಾವಣಾ ಆಯೋಗ ಅನ್ನೋದು ಎಲ್ಲ ರಾಜ್ಯಗಳಲ್ಲಿ ಆಯಾ ರಾಜ್ಯಗಳ ಸರ್ಕಾರಿ ನೌಕರರನ್ನ, ಶಿಕ್ಷಕರನ್ನ ಬಳಸಿಕೊಂಡು ನಡೆಯುವಂಥ ಪ್ರಕ್ರಿಯೆ. AC office ಹೋದ್ರೆ ಅಲ್ಲಿ ಕೆಲಸ ಆಗಲ್ಲ, DC office ಹೋದ್ರೆ ಅಲ್ಲಿ ಕೆಲಸ ಆಗಲ್ಲ, ತಹಶೀಲ್ದಾರ್ ಸಿಗೋದಿಲ್ಲ, ಈ ಕಡೆ ಬಂದರೆ ಗ್ರಾಮ ಪಂಚಾಯತಿಲಿ ಯಾರು ಸಿಗಲ್ಲ, ಸ್ಕೂಲಲ್ಲಿ ಟೀಚರ್ಗಳು ಇರಲ್ಲ, ಟ್ರೈನಿಂಗ್ ಹೋಗಿರ್ತಾರೆ. ಹೀಗಾಗಿ ಇಡೀ ವ್ಯವಸ್ಥೆ ಹಾಳಾಗುವಂಥ ಇದು ಪ್ರಕ್ರಿಯೆ ಇದು.
ಇದು ನಿರಂತರವಾಗಿ ನಡೆಯುವಂಥದ್ದು. ಈಗ ನೋಡಿ, ಮತ್ತೆ ಚುನಾವಣೆ ಬಂದು ಕೂತ್ರಿ. ಜಮ್ಮು ಕಾಶ್ಮೀರ ಒಂದನೇ ಹಂತದ ಚುನಾವಣೆ ಆಯಿತು. ಈಗ ನೆಕ್ಸ್ಟ್ ಹರಿಯಾಣ ಆಗುತ್ತೆ. ಹರಿಯಾಣ ಆದ ತಕ್ಷಣ ನೆಕ್ಸ್ಟು ಮತ್ತೆ ದಿಲ್ಲಿಯ ಚುನಾವಣೆ ಆಗುತ್ತೆ. ಒಂದರಿಂದ ಒಂದು ಚುನಾವಣೆ ನಡೀತಾನೆ ಇರ್ತವೆ. ನಿರಂತರವಾಗಿ ಪ್ರಚಾರ ಮಾಡ್ತಾ ಇರಬೇಕು, ನಿರಂತರವಾಗಿ ದುಡ್ಡನ್ನು ಹಾಕಬೇಕು, ಜನ ಅದರಲ್ಲಿ ತೊಡಗಿಸ್ಕೊಳ್ಬೇಕು. ಎಂಥ ದೊಡ್ಡ ಸಮಸ್ಯೆ ನೋಡಿ ಇದು. ಪ್ರಜಾಪ್ರಭುತ್ವದ ಸೊಬಗು ನಮ್ಮ ಮತ ಚಲಾವಣೆಯಲ್ಲಿದೆ. ಆದರೆ ಅದರ ಪ್ರಕ್ರಿಯೆ ಇದೆಯಲ್ಲ, ಅದು ಜೀರ್ಣಿಸ್ಕೊಳ್ಳೋದು ಸುಲಭ ಅಲ್ಲ. ಅದು ಮಾನವ ಸಂಪನ್ಮೂಲವನ್ನು ಕೇಳುತ್ತೆ, ದುಡ್ಡನ್ನು ಕೇಳುತ್ತೆ, ಸಮಯವನ್ನು ಕೇಳುತ್ತೆ, ಅಭಿವೃದ್ಧಿ ಕುಂಠಿತಗೊಳಿಸತ್ತೆ, ಎಲ್ಲ ರೀತಿಯಾದಂಥ ಅಪಸವ್ಯಗಳು ಸಂಭವಿಸ್ತವೆ. NarendraModi ಆಲೋಚನೆ ಮಾಡಿದರು, ಇದು ಬೇಡ, ಇದು ಒಂದೇ. ಮುಂಚೆ ಹಂಗೆ ಇತ್ತು ರೀ. 1952ರಲ್ಲಿ ಇಡೀ ದೇಶದಲ್ಲಿ ಒಂದೇ ಚುನಾವಣೆ ನಡೀತು. 1957ರಲ್ಲಿ ವಿಧಾನಸಭೆಗೆ ಲೋಕಸಭೆಗೆ ಒಟ್ಟಿಗೆ ಚುನಾವಣೆ ನಡೀತು. 1962ರಲ್ಲಿ ನಡೀತು, 1967ರಲ್ಲಿ ನಡೀತು. OneNationOneElection Jawaharlal Nehru ಕಾಲದಲ್ಲಿ ಶುರುವಾಗಿದ್ದದು. ಅದಾದಮೇಲೆ 71ರಲ್ಲಿ ನಡೆಯುತ್ತೆ. ಮುಂದೆ ಬದಲಾಗ್ತಾ ಆಗ್ತಾ ಕೊನೆಯ ಹಂತದಲ್ಲಿ ಅದೇನಾಗತ್ತೆ, ಮತ್ತೆ ಯಾವುದಾದ್ರೂ ರಾಜ್ಯ ತನ್ನ ವಿಶ್ವಾಸ ಮತವನ್ನು ಕಳ್ಕೊಂಡ ಸಂದರ್ಭದಲ್ಲಿ, ವಿಶ್ವಾಸವನ್ನು ಕಳ್ಕೊಂಡ ಸಂದರ್ಭದಲ್ಲಿ ಸರ್ಕಾರ ಬಿದ್ದು ಹೋಗುತ್ತಲ್ಲ, ಆವಾಗ ಏನು ಮಾಡಬೇಕು? ಅದು ಇದ್ದಂಥ ಸಮಸ್ಯೆ. ಇದು ತಾಂತ್ರಿಕವಾದ ವಿಚಾರ, ಸಂವಿಧಾನಿಕ ವಿಚಾರ. ಆವಾಗ ಚುನಾವಣೆ ನಡೆಯಬೇಕು. ಚುನಾವಣೆ ನಡೆದು ಮುಂದಿನ ಚುನಾವಣೆಗೆ ಇರುವಂಥ ಅವಧಿಗಾಗಿ ಹೊಸ ಸರ್ಕಾರ ರಚನೆ ಆಗಬೇಕು. ಒಂದು ವರ್ಷ, ಒಂದು ವೇಳೆ ಕರ್ನಾಟಕದಲ್ಲಿ ಈಗಿರುವಂಥ ಕಾಂಗ್ರೆಸ್ ಸರ್ಕಾರ ಬಿತ್ತು ಅಂತ ತಿಳ್ಕೊಳ್ಳಿ, ಸಿದ್ದರಾಮಯ್ಯನ ಸರ್ಕಾರ ಬಿತ್ತು, ಮುಂದೆ ಇನ್ನೆಷ್ಟು ಅವಧಿಗಿದೆ, ಆ ಅವಧಿಗೆ ಹೋಗೋ ಸರ್ಕಾರ ಚುನಾವಣೆ ನಡೀಬೇಕೆ, 5 ವರ್ಷಕ್ಕಲ್ಲ. ಅದು ಈಗ ಕೊಡ್ತಾ ಇರುವಂಥ ತಿದ್ದುಪಡಿ, ರಾಷ್ಟ್ರಪತಿ ಕೋವಿಂದ್ ಅವರು ಸೂಚಿಸಿರುವಂಥ ಸಲಹೆ. ಇನ್ನು ನಗರಸಭೆ ಚುನಾವಣೆಗಳು ಹೇಗೆ? ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆ ಒಟ್ಟಿಗೆ ನಡೀತವೆ. ಅದಾದ 100 ದಿನಗಳಿಗೆ ಉಳಿದ ಎಲ್ಲ ಗ್ರಾಮೀಣ ಚುನಾವಣೆಗಳು ನಡೀತವೆ. ಗ್ರಾಮೀಣ ಜನಪ್ರತಿನಿಧಿಗಳ ಆಯ್ಕೆಯ ಪ್ರಕ್ರಿಯೆ ನಡೆಯುತ್ತೆ. ಅಲ್ಲಿಗೆ ಟೋಟಲ್ ಮುಗಿದು ಹೋಗುತ್ತೆ. ಇದು ಆಗಬೇಕಾಗಿದ್ದು 2029ರ ಚುನಾವಣೆಗೆ. ಅದು ಓಂ ನಮಃ ಶಿವ ಹಾಕಿದ್ದು ಈಗ NarendraModi ಅವರು. NarendraModi ಅವ್ರಿಗೆ ತಾಕತ್ತಿಲ್ಲ ಅಂದರು. NarendraModi ಒಳಗೊಳಗೆ ಎಲ್ಲ ಜನ ಅವರನ್ನು ಹೊರಗಡೆ ಹಾಕಬೇಕು, ಅವರನ್ನು ಸ್ವಲ್ಪ ಇದರಿಂದ ಪ್ರಧಾನಮಂತ್ರಿ ಹುದ್ದೆಯಿಂದ ಇಳಿಸ್ಬೇಕು, ಅದಕ್ಕೆ ನಿತಿನ್ ಗಡ್ಕರಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಆಯಿತು. ಇದ್ದಕ್ಕಿದ್ದ ಹಾಗೆ ಮೊದಲೇದೇ ವಕ್ಫ್ ಕಾಯ್ದೆಯ ತಿದ್ದುಪಡಿ ಅಂತ ಹೇಳ್ತಾರೆ. ಇದು ಆಗಲ್ಲ, ಇದು JPCಗೆ ಹಾಕಿದ್ರೆ ಮುಗೀತ್ರಿ, ಅದು ಹೋಯ್ತದು ಮುಗೀತದು, ಉಗ್ರಾಣ ಸೇರ್ಕೊಂತದು ಅಂದರು. ನೋಡಿದರೆ ಪ್ರತಿ ದಿವಸ ಸಭೆ ನಡೀತಾ ಇದ್ದಾವೆ. ವಕ್ಫ್ ಆಕ್ಟ್ ತಿದ್ದುಪಡಿದು 44 ತಿದ್ದುಪಡಿಗಳಿಗೋಸ್ಕರ ಪ್ರತಿನಿತ್ಯ ಸಭೆ ನಡೀತಾ ಇದೆ. ಚಳಿಗಾಲದ ಅಧಿವೇಶನದಲ್ಲಿ ಅದನ್ನು ಮಂಡಿಸ್ತೇವೆ ಅಂತ ಸ್ವತಃ AmitShah ಹೇಳ್ಬಿಟ್ಟಿದ್ದಾರೆ. ಮುಂಚೆ ನೋಡಿ, NarendraModiಯ ತಾಕತ್ತು ಗೊತ್ತಿರಲಾರ್ದವ್ರು ಮಾತ್ರ ಈ ರೀತಿ ಮಾತಾಡೋದು. NarendraModiಗೆ ರಾಜ್ಯಸಭೆಯಲ್ಲಿ ಬಹುಮತ ಇರಲಿಲ್ಲ. ಆ ಸಂದರ್ಭದಲ್ಲಿ ಆರ್ಟಿಕಲ್ 370 ಅಬ್ರುಗೇಟ್ ಮಾಡಲಿಲ್ವಾ? 35A ರದ್ದುಪಡಿಸ್ಲಿಲ್ವಾ? ಟ್ರಿಪಲ್ ತಲಾಕ್ ರದ್ದು ಮಾಡಲಿಲ್ವಾ? ಎಲ್ಲ ನಿರ್ಣಾಯಕವಾದಂಥ ತೀರ್ಮಾನಗಳನ್ನೇ ಮಾಡಿದ್ದಾರೆ. ಆದರೆ ಇವರಿಗೆ ಈಗ ಬಂದಿರುವಂಥ 240 ಸೀಟು ರಾಹುಲ್ ಗಾಂಧಿಗೆ ಸಾಲ್ತಾ ಇಲ್ಲ. ನನಗೆ ನಂಬರ್ ಸಂಬಂಧವೇ ಇಲ್ಲ ಅಂತ NarendraModi ಮತ್ತೊಂದು ಸಲ ಈ ಬಾರಿ ಸಾಬೀತುಪಡಿಸಿದ್ದಾರೆ.
ನನಗೆ 240 ಬರಲಿ, 303 ಇರಲಿ, 283 ಇರಲಿ, ಎಷ್ಟೇ ಇದ್ರೂ ನಾನು ಮಾಡಬೇಕಾದ ಕೆಲಸವನ್ನು ಮಾಡ್ತೀನಿ, ನಾನು ವಿರಮಿಸುವುದಿಲ್ಲ ಅಂತ NarendraModi ಮತ್ತೊಂದು ಸಲ ಸಂದೇಶ ರವಾನೆ ಮಾಡಿದ್ದಾರೆ. ಈಗ ಚಳಿ ಶುರುವಾಗಿರೋದು, ಗಡಗಡ ಅಂತ ಇದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನವರು. ಕಾಂಗ್ರೆಸ್ಸಿಗೆ ಯಾಕೆ ಸಮಸ್ಯೆ? ಕಾಂಗ್ರೆಸ್ಗೆ ಯಾಕೆ ಸಮಸ್ಯೆ ಅಂದರೆ ಯಾವ ರಾಜ್ಯದಲ್ಲಿಯೂ ಇವರ ಅಧಿಕಾರಗಳೇ ಸರ್ಕಾರಗಳಲ್ಲಿರೋದು 2-3 ರಾಜ್ಯದಲ್ಲಿದೆ, ತೆಲಂಗಾಣ, ಕರ್ನಾಟಕ, ಹಿಮಾಚಲ ಪ್ರದೇಶ. ಇದು ಒಂದೇ ರೀತಿ ಚುನಾವಣೆ ಆಗಿಬಿಟ್ರೆ ಎಲ್ಲ ಕಡೆ NarendraModi NarendraModi ಅಂತ ಆಗ್ಬಿಟ್ರೆ ಕಾಂಗ್ರೆಸ್ ಅಡ್ರೆಸ್ಗೆ ಇರೋದಿಲ್ಲ. AkhileshYadav ಇದಕ್ಕೆ ಸಪೋರ್ಟ್ ಮಾಡಿದ್ರು, OneNationOneElection ನನ್ನ ಒಪ್ಪಿಗೆ ಇದೆ ಅಂತ ಮೊನ್ನೆ ಹೇಳಿದರು. ನಿನ್ನೆ ಉಲ್ಟಾ ಹೊಡೆದ್ರು. ಯಾಕೆ? ಆ ಕಡೆಯಿಂದ ಸೋನಿಯಾ ಗಾಂಧಿ ಅವ್ರ ಫೋನ್ ಹೋಗಿರುತ್ತೆ, ಒಪ್ಕೋಬೇಡ ನೀನು ಅಂತ. TMC Trinamool ಕಾಂಗ್ರೆಸ್ನವ್ರು ಮುಂಚೆ ಒಪ್ಪಿರಲಿಲ್ಲ. MamataBanerjee ಅವರು ಪ್ರಶ್ನೆಗಳನ್ನು ಕೇಳಿದರು, ಹೇಗೆ ಇದು ಚುನಾವಣೆ ಮಾಡಲಿಕ್ಕಾಗತ್ತೆ, ಪ್ರತಿ ಬಾರಿ ವಿಶ್ವಾಸಮತ ಯಾಚನೆ ಆದರೆ ಏನಾಗಬೇಕು ಅಂತ. ಪ್ರಶ್ನೆ ಸರಿಯಾಗಿದೆ ಅದು. ಈಗ ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ತಯಾರಿ ಮಾಡ್ಕೊಳ್ಳಾಗ್ತಾ ಇದೆ. ಎಲ್ಲರ ಜೊತೆ ಮತ್ತೆ ಸಭೆ ಮಾಡಲಾಗತ್ತೆ, ಮತ್ತೆ ಮಂಡಿಸಲಾಗತ್ತೆ ವಿಷಯವನ್ನು. ಭಾಳ ದೊಡ್ಡದಾದಂಥ ಪ್ರೋಸೆಸ್ ಅದು. ಆದರೆ NarendraModi ಒಂದಂತೂ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಆತ್ಮವಿಶ್ವಾಸ ಕುಗ್ಗಿಲ್ಲ, ನನ್ನ 56 ಇಂಚು ಎದೆ 52 ಆಗಿಲ್ಲ, ನಾನು ಯಾವುದೇ ರೀತಿಯದಾಗಿ ಆತ್ಮವಿಶ್ವಾಸ ಕುಗ್ಗಿ ಹೋಗಿದೆ ಅಂತ ಪರಿಭಾವಿಸಿದರೆ ನಿಮ್ಮ ಆತ್ಮವಿಶ್ವಾಸ ಕುಗ್ಗಿದೆ. ನಾನು ಅದೇ NarendraModi 2001 ಅಕ್ಟೋಬರಲ್ಲಿ ಯಾವತ್ತು ಬಂದಲ್ಲಿ ಶಾಸಕನಾಗುವುದಕ್ಕಿಂತ ಮುಂಚೆ ಮುಖ್ಯಮಂತ್ರಿ ಆದ್ಮೇಲೆ ಗುಜರಾತ್ನಲ್ಲಿ, ಅದೇ NarendraModi ಇವತ್ತು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂತಿರೋದು ಅಂತ ಮೊನ್ನೆ ಬುಧವಾರ ಸಾಬೀತುಪಡಿಸಿದ್ದಾರೆ. ಈ ದೇಶದ ಜನರಿಗೆ ಈಗ ಸುವರ್ಣ ಕಾಲ, ಅಮೃತ ಕಾಲ, ಜನರಿಗೆ ಅರ್ಥ ಆಗ್ತಾ ಇಲ್ಲ, ನಾವು ಏನು ಮಾಡೋಣ ಹೇಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm number ಕೊಡಲಾಗಿದೆ. ನಂಬರ್ 7760221668. ನಿಮ್ಮ ಸಹಾಯವಿಲ್ಲದೆ ಈ ಅಭಿಯಾನ ಬಹಳ ಕಷ್ಟ ಸಾಧ್ಯ. ನಮಸ್ಕಾರ.